ಬೆಳ್ತಂಗಡಿ ತಾಲೂಕಿಗೆ ಸೊಬಗನ್ನು ತುಂಬಿರುವ ಟ್ರೀ ಪಾರ್ಕ್ ಮಳೆಯಿಂದ ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ವಾರಾಂತ್ಯದಲ್ಲಿ ಪರಿಸರ ಪ್ರೇಮಿಗಳ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ. ಆದರೆ ಟ್ರೀ ಪಾರ್ಕ್ಗೆ ಹೋಗೋ ರಸ್ತೆ ಮಾತ್ರ ಯಾವ ಸಂದರ್ಭದಲ್ಲಿ ಕುಸಿದು ಹೋಗುತ್ತೆ ಅನ್ನೋ ಆತಂಕ ಶುರುವಾಗಿದೆ. ದೃಶ್ಯದಲ್ಲಿ ನೀವೀಗ ನೋಡ್ತಾ ಇರಬಹುದು, ರಸ್ತೆ ಬಿರುಕು ಬಿಟ್ಟಿರುವಂತಹದ್ದು, ರಸ್ತೆಯ ಬದಿ ಕುಸಿಯುವ ಹಂತಕ್ಕೆ ಬಂದಿರುವಂತಹದ್ದು. ಈ ಪಾರ್ಕ್ ನಿರ್ಮಾಣವಾದ ಬಳಿಕ ಒಮ್ಮೆ ಹೀಗೆಯೇ ರಸ್ತೆ ಅಸ್ತವ್ಯಸ್ತಗೊಂಡಿತ್ತು. ಆಗಲೂ Praja Prakasha ನ್ಯೂಸ್ ವರದಿ ಮಾಡಿತ್ತು. ಅದಾದ ಬಳಿಕ ಅಧಿಕಾರಿಗಳು ಎಚ್ಚೆತ್ತು ರಸ್ತೆಯನ್ನು ಸರಿಪಡಿಸಿದ್ರು. ಆದ್ರೀಗ ಮತ್ತೆ ಮಳೆಗಾಲ ಆರಂಭವಾಗ್ತಾ ಇದ್ದಂತೆ ರಸ್ತೆ ಅಪಾಯದ ಮಟ್ಟಕ್ಕೆ ಸಾಗ್ತಾ ಇದೆ. ರಸ್ತೆಯಲ್ಲಿ ಹೊಂಡ ನಿರ್ಮಾಣವಾಗ್ತಾ ಇದೆ. ಅಲ್ಲದೆ ತಡೆಗೋಡೆಯ ಮಣ್ಣು ಕುಸಿದು ಬೀಳ್ತಾ ಇದ್ದು ತಡೆಗೋಡೆಯೇ ಕುಸಿದು ಬೀಳುವ ಸಂಭವದಲ್ಲಿದೆ. ವಿಪರ್ಯಾಸ ಏನಪ್ಪಾ ಅಂದ್ರೆ, 2 ತಿಂಗಳ ಹಿಂದೆ ನಿರ್ಮಾಣವಾದ ಈ ಹೊಸ ರಸ್ತೆ ಈಗ ಬಾಯಿ ತೆರೆಯುತ್ತಿದೆ. ಬಿರುಕು ಬಿಟ್ಟ ರಸ್ತೆ ಕುಸಿಯುವ ಮುನ್ಸೂಚನೆಯನ್ನ ಕೊಡ್ತಾ ಇದೆ. ರಸ್ತೆಯ ಕಳಪೆ ಕಾಮಗಾರಿಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 2 ತಿಂಗಳ ಹಿಂದೆ ನಿರ್ಮಾಣವಾಗಿರುವ ರಸ್ತೆಗೆ ಬಂದಿರುವಂತಹ ಅನುದಾನದಲ್ಲಿ ಅಧಿಕಾರಿಗಳ ಜೇಬು ಎಷ್ಟು ತುಂಬಿದೆ ಎಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲದೆ ಒಂದು ಕಾಮಗಾರಿ ಕೇವಲ 2 ತಿಂಗಳು ಮಾತ್ರ ಬಾಳಿಕೆ ಬರೋದಾ ಎಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಗುಣಮಟ್ಟ ಪರಿಶೀಲನೆ ಮಾಡಬೇಕಾದ ಅಧಿಕಾರಿಗಳು ಅಥವಾ ಕಾಮಗಾರಿ ನಡೆಯುವ ವೇಳೆ ಖುದ್ದು ಹಾಜರಿರಬೇಕಾದ ಇಂಜಿನಿಯರ್ಗಳು ಈ ಬಗ್ಗೆ ಗಮನ ಹರಿಸಬೇಕು. ಕಾಮಗಾರಿ ಹಾಳಾಗುವುದರ ಜೊತೆಗೆ ಸಾರ್ವಜನಿಕರ ತೆರಿಗೆ ಹಣ ಪೋಲಾಗುವುದು ಸರಿಯಲ್ಲ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಗಮನವಹಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.